ಎಂಬ ವೃಕ್ಷವನೇರಿ ಇಂದ್ರಿಯಂಗಳ ಶಾಖೆ ಶಾಖೆಗೆ ಹಾರಿ ಫಲಗಳ ನುಂಡು ಭವರತ್ತ ಮುಖವಾಗಿ ಹೋಗುತ್ತಿದೆ ನೋಡ. ಈ ಮನವೆಂಬ ಮಸ್ತಕನನ್ನು ನಿನ್ನ ನಿನಗೆಂಬ ಪಾಶದಿಂದ ಬಂಧಿಸಿ ಎನ್ನ ದುರುಹಿಕೊಳ್ಳೋ ಅಖಂಡೇಶ್ವರ. ಆ ಸಾಂಬಜೈ ನಮಃ ಪಾರ್ವತಿ. ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವರಿಗೆ ಮಂಗಲ ಅನಂತ ಮಹಾಮಂಗಲ ಕಾರ್ಯಕ್ರಮ ಇವತ್ತಿನ ದಿವಸ. ಇವತ್ತು ವಿಶೇಷವಾದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವಿಚಾರವಂತರು ಬಹಳ ಚೆನ್ನಾಗಿ ಪ್ರವಚನ ಮಾಡ್ತಾರೆ ನಮ್ಮ ಕುಮಾರದೇವರು. ಅದಕ್ಕೆ ನಾವು ಎಲ್ಲೆಲ್ಲೆಲ್ಲೆಲ್ಲಿ ಹೆಚ್ಚಾಗಿ ನಮ್ಮ ಮಠಕ್ಕೆ ಅವ್ರನ್ನ ಕಳಿಸಿ ಪ್ರ- ಪ್ರವಚನ ಮಾಡ್ತೀವಿ. ಶ್ರೇಷ್ಠ ವಿಚಾರವಂತರು, ಉತ್ತಮ ಪ್ರವಚನಕಾರರು, ಬಹಳ ಚೆನ್ನಾಗಿದ್ದಾರೆ. ಅದಕ್ಕೆ ಮಾಡಿದ ನಮ್ಮ ಕುಮಾರದೇವರೇ ಉತ್ತಮ ಅಂತ ಹೃದಯ ಇದ್ದವರು. ಏನ್ ತಬಲ ಬರ್ತಾ ಬಾ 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 ಶ್ರೇಷ್ಠ ತಬಲ ಅವ್ರಿಗೆ ಅಂತ ತಬಲ ಇಲ್ಲಿ ಯಾರು ಇಲ್ಲ ಇಲ್ಲ ಅಂತ ನಮ್ಮ ಸಿದ್ಧಲಿಂಗಯ್ಯನವರೇ ಹಾಗೂ ನಮ್ಮ ಕುಮಾರದೇವರು ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು. ಅರ್ಥ ಆಗೈತಾನೆ ನಿಮಗೆಲ್ಲ? ಒಂದಿಬ್ಬರು ಹೊಂಟಿದ್ರಂತೆ, ಒಬ್ಬ ಮೈಸೂರವ, ಒಬ್ಬ ಹುಬ್ಬಳ್ಳಿಯವ. ಗುಂಡ್ಕಲ್ ಸ್ಟೇಷನ್ ಕುಡಿದ್ರು ಅವರು. ಅವನು ಕೇಳಿದ, ಯಾತಕ್ಕೆ ಹೋಗಿದ್ದಿ ಅಂದ. ಅದಕ್ಕೆ ಹೋಗಿದ್ದೆ ಅಂದ ಅವ. ಅಂದ್ರೆ ಯಾತಕ್ಕೆ ಹೋಗಿದ್ದೆ? ಅದಕ್ಕೆ ಹೋಗಿದ್ದೆ ಅಂತ ಅವ ಅಂದ. ಏ ಏನಯ್ಯ ಏನು ಯಾತಕ್ಕೆ ಹೋಗಿ? ಅದಕ್ಕೆ ಹೋಗಿದ್ದೆ. ಕೈ ಮಾತು ಬೇಕು ಜಾಸ್ತಿ ಹೋಗಿ ಬಡ್ದಾಡಿ ಪೊಲೀಸ್ ಕೇಸ್ ಆಗ್ತಾರೆ ಇಬ್ಬರು. ಆತ್ ಆರು ತಿಂಗಳು ಆತು, ವರ್ಷ ಆತು, ಎರಡು ವರ್ಷ ಕೋರ್ಟ್ ಅಡ್ಡಾಡಿ ಎಲ್ಲ ಮಾಡಿ ಕಡೆಗೆ ನಿರ್ಣಯಕ್ಕೆ ಬಂತು. ಏನಪ್ಪ ಏನು ಏನು ಮಾಡಿದ್ವಿ? ಒಂದು ಜಡ್ಜ್ ಹೇಳ್ದ, ಏನ್ ಸಮಾಚಾರ ಅಂದ. ನೋಡ್ರಿ, ಯಾತಕ್ಕೆ ಹೋಗಿದ್ದೆ? ಅದಕ್ಕೆ ಹೋಗ್ತೀನಂತ ಅವ, ಅದಕ್ಕೆ ಹೋಗಿದ್ದಂತ ಅವ ಅಂದ. ಅದು ಭಾಷೆ ಜ್ಞಾನ ಬೇಕಲ್ಲಪ್ಪ. ಕುಮಾರದೇವ್ರು ಹೇಳಿದ ಭಾಷಾ ಜ್ಞಾನ ಅರ್ಥ ಆಗಿತ್ತಾನೆ. ಅದು ಯಾತಕ್ಕೆ ಹೋಗಿದ್ದೆ ಅಂದ್ರೆ ಅವ ಎದಕ್ಕೆ ಹೋಗಿದ್ದೆ ಇವತ್ತು ತಿಳ್ಕೊಂಡ. ಯಾತಕ್ಕೆ ಹೋಗಿದ್ದೆ ಅಂದ್ರೆ ಯಾತ ಹೊಡಿದ್ರು, ಕಪ್ಪಲೆ ಹೊಡಿದ್ರು, ಅದಕ್ಕೆ ಹೋಗಿದ್ದೆ ಅಂತ ಅವ ತಿಳ್ಕೊಂಡ. ನೋಡ್ರಿ, ಯಾತಕ್ಕೆ ಹೋಗಿ ಅದಕ್ಕೆ ಹೋಗಿದಂತ ನೀವು ಅಲ್ಲ, ಅದಕ್ಕೆ ಹೋಗಿ ನಾನು ಯಾತಕ್ಕೆ ಯಾತ ಹೋಗೈತ? ಅಯ್ಯೋ ಹಣೆ ಬಾರ ಪುಣ್ಯಾತ್ಮರ, ಚಲೋ ಇಬ್ರು ದೊಡ್ಡ ಮನುಷ್ಯರಿಪ್ಪ. ಆಯ್ತು, ಒಂದು ಹತ್ತು ಸಾವಿರ ರೂಪಾಯಿ ದಂಡ ಹಾಕಿ ಕಳಿಸಿನಂತ. ಹಂಗ ಪುರಾಣಿಕ ನಿಮ್ಗೆ ಅರ್ಥ ಚೆನ್ನಾಗಿ ಅರ್ಥ ಆಗ್ಬೇಕು, ಅರ್ಥ ಆಗೋದು ಚೆನ್ನಾಗಿ ಭಾಳ ಚೆನ್ನಾಗಿ ಹೇಳ್ಯಾರವ್ರು. ಅಪ್ಪ ಶರಣಪ್ಪ ಪವಾಡಗಳು ಭಾಳ ಚೆನ್ನಾಗಿ ಹೇಳ್ಯಾರವ್ರು. ಒಂದು ಗುಬ್ಬಿ ಕಥೆ ಹೇಳಿದ್ರು, ಕೇಳಿದ್ರೆ ಗುಬ್ಬಿ ಕಥೆನ ಕೇಳಿದ ಕೈಯಾಗ ಗುಬ್ಬಿ ಐತಿ, ಯಾವ ಬಣ್ಣ? ಬಿಳೆ ಬಣ್ಣ. ಸತ್ತಂತ ಬದುಕೈತೆ, ಅದು ನಿಮ್ಗೆ ನಿಮ್ಗೆ ನಿನಗೆ ಬಿಟ್ಟು ವಿಷಯ ಹೇಳಿದ ಕಥೆನ. ಅದಕ್ಕ ಗುಬ್ಬಿ ಅಂತ ಒಂದು ಊರ ಐತಿ, ಹೆಸರು ಏ ಗುಬ್ಬಿ ಅಂತ ಒಂದು ಊರೈತಿ, ಗುಬ್ಬಿ ಅಂತ ಒಂದು ಊರೈತಿ. ಗುಬ್ಬಿ ನಾಟಕ ಗುಬ್ಬಿ ಹೆಸರು ಏನಿದೆ? ಪ್ರಸಿದ್ಧ ಪ್ರವಚನಕಾರ ಮಗನಾಗ, ಪ್ರಸಿದ್ಧ ಪ್ರವಚನಕಾರ, ಪ್ರಸಿದ್ಧ ಪಂಡಿತ ಅವರ ಪುರಾಣ ಕತ್ತಿದ್ದ. ಅಮರ್ ಅವ್ರ ಮೊದಲ ಹೆಸರು ಅಮರಗುಂಡ ಅಂತ ಅವ್ರ ಹೆಸರು.
ಪುರಾಣ ಮೂರು ತಿಂಗಳು ಬಸವ ಪುರಾಣ ಹೇಳಿದ್ರು, ಮೂರು ತಿಂಗಳು ಬಸವ ಪುರಾಣ ಹೇಳಿದ್ರೆ ಅವರು ಒಂದ್ ಎರಡು ಗುಬ್ಬಿ ಬಂದು ಕೊಡ್ತಿದ್ವಿ. ಪುರಾಣ ಚಾಲು ಆದ ಕೂಡಲೇ ಆ ಕಡೆಗೆ ಎರಡು ಗುಬ್ಬಿ ಬಂದು ಕೊಡ್ತಿದ್ದೆ ದಿವಸ. ಎಷ್ಟು ಕೇಳಿದ್ರು ಮೂರು ತಿಂಗಳು ತನಕ ಗುಬ್ಬಿ ಬಸವ ಪುರಾಣ ಕೇಳಿದ್ರು. ಕೇಳಿ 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 ಎಲ್ಲ ಮಾಡಿ ಕಡೆ ಪುರಾಣ ಮಂಗಲ ಆಗ್ತದೆ ಇವತ್ತ. ಹಾಗೆ ಮಂಗಲ ದಿವಸ ಉತ್ಸವ ಊರ ಹೋಯ್ತು. ಉತ್ಸವ ಉತ್ಸವ ಎಲ್ಲ ಬಂದು ಪುರಾಣಕ್ಕೆ ಮತ್ತೆ ಕೂತರು. ಮೊದಲು ಎರಡು ಗೌಡ್ರು ಪಂಡಿತರು ಕೂತ್ರು. ಅವು ಎರಡು ಗುಬ್ಬಿ ಅವು ತಲೆ ಬಂದು ಕೂತು ಕುಂತು ಒಂದ್ ಪುರಾಣ ಒಂದ್ ಪುರಾಣಕ್ಕನ ಒಂದ್ ಪುರಾಣ ನೋಡಿ ಅಲ್ಲೇ ಆಗಿದ್ದಾಗ ಜೀವನ ಮುಕ್ತಿ ಹೋದ್ಬಿಟ್ಟು ಅಲ್ಲೇ ಪ್ರಾಣ ಬಿಟ್ಬಿಟ್ಟು ಎರಡು. ಅದಕ್ಕೆ ಇದಕ್ಕೇನು ತಾತ್ಪರ್ಯ ಅಂದ್ರೆ ಒಂದು ಗುಬ್ಬಿ ಸಣ್ಣ ಪಕ್ಷಿ ಅಪ್ಪ ಬಸವ ಪುರಾಣಕ್ಕೆ ಜೀವನ ಮುಕ್ತಿಯನ್ನು ಹೊಂದಿದ್ರು. ಅದಕ್ಕೆ ನಾವು ಗೆದ್ಗೆಯೊಳಗೆ ಇಷ್ಟು ವರ್ಷ ಪುರಾಣ ಕೇಳಿ, ಎಷ್ಟು ವರ್ಷ? ಮೂವತ್ತೆಂಟು ವರ್ಷ, ನಲವತ್ಮೂರು ವರ್ಷ ಪುರಾಣ ಕೇಳಿ ನಾವೇನಾಗಿ ಹೆಂಗಾರ ಏನೇನಾಗಿವಿ ಎಂತೆಂತಾಗಿವಿ ಎಷ್ಟು ಅರ್ಥ ಆಗೈತೆ ನಮ್ಗ? ಶರಣಪ್ಪನ ಬಗ್ಗೆ ಎಷ್ಟು ತಿಳ್ಕೊಂಡಿವಿ, ಮಾಂತೇಶ ಬಗ್ಗೆ ಎಷ್ಟು ತಿಳ್ಕೊಂಡಿವಿ, ಇದ್ರ ಬಗ್ಗೆ ಬಹಳ ವಿಚಾರ ಮಾಡ್ಬೇಕು ನಾವೆಲ್ಲ. ಯಾಕಂತಂದ್ರೆ ನಮ್ಮ ಜೀವನದೊಳಗೆ ಏನೈತಿ, ಜೀವನದೊಳಗೆ ಎಲ್ಲಾರು ಹೋಗೋದು ಒಂದ್ ದಿವಸ ಇರುವುದು ಏನ್ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ, ಮಠಕ್ಕೆ ಏನ್ ಮಾಡಿದಪ್ಪ ವಿಚಾರ ಮಾಡ್ಲಿಕ್ಕೆ ಇದು ಕಾರ್ಯಕ್ರಮ. ಅದಕ್ಕೆ ಅದ್ರ ದೃಷ್ಟಿಯಿಂದ ಪುರಾಣ ಕೇಳಿದಾಗ ಹಂಗಾರೆ ಏನಾಗಿವಿ, ಎಷ್ಟು ಮಂದಿ ಲಿಂಗಾಯತ ಲಿಂಗಾಯತ ಮಂದಿ ಕಟ್ಟಿದ್ರು, ನಲ್ವತ್ಮೂರು ವರ್ಷ ಕಟ್ಟಿ ಹೇಳಿ ಕೇಳಿವಿ, ಮತ್ತೆ ಅಪ್ಪನ ಪುರಾಣ ಕೇಳಿ, ಅನೇಕ ಪುರಾಣ ಕೇಳಿ, ಅನೇಕ ಮಂದಿ ಪುರಾಣಕ್ಕೆ ಬಂದು ಪುರಾಣ ಹೇಳಿದಾರ. ಎಷ್ಟು ಮಂದಿ ಲಿಂಗ ಜ್ಞಾನ ಐತಿ? ಶರಣಪ್ಪ ಇಷ್ಟು ಪ್ರಚಾರ ಮಾಡ್ಲಿಕ್ಕೆ ಬರ್ಲಿಕ್ಕೆ ಏನ್ ಕಾರಣ? ದಿವಸ ನಿತ್ಯ ಲಿಂಗ ಪೂಜೆ, ಲಿಂಗದ ನೋಟ ಕೂಟ ಮಾತ್ರ ಇಷ್ಟು ಶಕ್ತಿ ಪಡ್ಕೊಂಡ. ಅದಕ್ಕೆ ನೀವು ಇವರ ನಲವತ್ಮೂರು ವರ್ಷ ಪುರಾಣ ಕೇಳಿ ಎಷ್ಟು ಮಂದಿ ಲಿಂಗ ಕಟ್ತೀರಿ, ಎಷ್ಟು ಲಿಂಗ ಪೂಜೆ ಮಾಡ್ತೀರಿ? ಕೈ ಎತ್ತಿ ಏನ ನಡೆದ ಇನ್ನೇನ್ ನಡೀತದ ಗೊತ್ತಾಗೋದು ಕತ್ತಿಗೆ ಸುಮ್ಮನೆ. ಅದಕ್ಕೆ ಇಷ್ಟು ವರ್ಷ ಪುರಾಣ ಕೇಳಿದಾಗ ಅಪ್ಪ ಶರಣಪ್ಪ ಯಾವ ಶಕ್ತಿ ಇದೆ, ಎದರಿಂದ ಇಷ್ಟು ಮುಂದಕ್ಕೆ ಬಂದ? ನಿತ್ಯ ಲಿಂಗ ಪೂಜೆ, ಲಿಂಗಾಂಗ ಸಮಸ್ಯೆ ಧ್ಯಾನ ಮಾಡ್ಕೊಂಡು ಶಕ್ತಿ ಬಂದ. ಮತ್ ಲಿಂಗಾಯತ ನೀವೆಲ್ಲ ಲಿಂಗ ಕಟ್ಟಿದ್ರ ಯಾವ ಧರ್ಮ ಹುಟ್ಟಿರಿ ಆ ಧರ್ಮಕ್ಕೆ ಅಪಚಾರ ಮಾಡಿದಂತ ಆಗ್ತದ. ಮುಸಲ್ಮಾನ್ ನಮಾಜ್ ಮಾಡ್ರಿ, ಬ್ರಾಹ್ಮಣ ಸಂಧ್ಯಾವಂದನೆ ಮಾಡ್ರಿ, ಆ ಲಿಂಗಾಯತ ಲಿಂಗ ಪೂಜೆ ಮಾಡ್ರಿ, ಹೀಗೆ ಮಾಡಿ ನಮ್ಮ ಜೀವನ ಮುಕ್ತಿ ಸಿಗ್ತದೆ. ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ನಾ ಮೊನ್ನೆ ಹೇಳಿದ್ದೆ ನಿಮ್ಗೆ, ನಾನು ಶಿವಮೊಗ್ಗಂದು ಕಾರ್ ಹೋಗಿತ್ತು, ಅದಕ್ಕೆ ಟೂರ್ ಹೋಗಿದ್ರು. ಹುಟ್ಟೂರು ಹದಿಮೂರು ಮಂದಿ ಲಿಂಗಾಯತರ ಅವರು, ಎಲ್ಲಾರು ಲಿಂಗಾಯತರ, ಹದಿಮೂರು ಮಂದಿ ಲಿಂಗಾಯತರ, ಒಬ್ಬ ಕೊಳ ಲಿಂಗಿತ್ತು. ಈಗ ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ ಇದ್ದರು ಶಿವ ಶಿವ ಸಾಕ್ತಾರೆ ಏನೋ ಶಿವ ಶಿವ ಅಂತ. ನೀ ಲಿಂಗಾಯತ ಲಿಂಗ ಕಟ್ಟಿದ್ರೆ ಇದ್ರು ಆಟ ಸತ್ರು ಆಟ. ನೀವು ಇದು ತಿಳ್ಕೊಂಡ್ರೆ ಚೆನ್ನಾಗಿ. ಈ ಮಾತು ಬಹಳ ನಿಷ್ಠುರ ಮಾತು ಯಾಕೆ ನಿಮ್ಗೆ ಹೇಳೋರು ಯಾರು ಹಂಗಾರೆ? ಯಾರು ಹೇಳ್ಬೇಕು ನಿಮ್ಗೆ? ಇದು ಬಹಳ ನಿಷ್ಠುರ ಸತ್ಯದ ಮಾತು ತಿಳ್ಕೊಬೇಕು ನೀವೆಲ್ಲ. ಹೋದ್ರ ಅಲ್ಲ ಇಲ್ಲ ಆ ಆ ಮಂದಿ ಚಾಮುಂಡಿ ಬೆಟ್ಟ, ಆ ಮಂದಿ ಹುಚ್ಚುಮಂಡಿ ಬೆಟ್ಟ ಎಲ್ಲ ಮಟ್ಟಕ್ಕೆ ಅಡ್ಡಾಡಿ ಎಲ್ಲ ಮಾಡಿ ಮೈಸೂರಿಗೆ ಬಂದ್ರ ನಾಲ್ಕು ಗಂಟೆಗೆ ದಿವಸ ಅಡ್ಡಾಡಿ ನಿದ್ದೆ ಬರ್ತಾವ ಯಾರಿಗೆ? ಡ್ರೈವರ್ಗೆ. ಮುಂದೆ ಮ್ಯಾಗಿನ ಗಾಡಿ ನಿಂತಿತ್ತು, ಸ್ವಲ್ಪ ಹೀಗೆ ಮಾಡಿದ ದನ್ ಅಂತ ಹೋಯ್ತದ ಮ್ಯಾಗಿನ ಗಾಡಿ, ಕಾರು ಟೊಯೋಟಾ ಗಾಡಿ. ಹದಿಮೂರು ಮಂದಿ ಕೂತಾರ, ಒಬ್ಬರು ಬಲ ಲಿಂಗ ಹಿಂದ ಹನ್ನೆರಡು ಮಂದಿ ಬಲ ಲಿಂಗ ನಿಂದ ಹೋದ್ರೆ ಅದು ನಮ್ಮ ಹನ್ನೆರಡು ಠಕ್ ಅಂತ ಅಲ್ಲಿ ಅಲ್ಲಿ ಸತ್ತು ಬಿಟ್ಟಿತ್ತು. ಅವು ಯಾವ ಕೊಳ ಅನೇಕ ಒಬ್ಬರು ಉಳ್ಕೊಂಡ, ಉಳಿದವ್ರು ಯಾರು ಉಳಿಲೇ ಇಲ್ಲ. ಇದಕ್ಕೇನ್ ಕಾರಣ? ನಂಬಿಕೆ ಭಕ್ತಿ. ನಾವು ಬರುವುದರು ಬರಿದೆ ಕರೆ ಬರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿನಚ್ಚಿ ಕರೆದೊಡೆ ಓ ಎಂದನೇ ಶಿವನು. ನಾವು ಬರುವುದರು ಬರಿದೆ ಕರೆ ಬರು ನಂಬದೆ ಎತ್ತರೆ ಬರಿದೆ ಕರೆವನ. ಆ ನಂಬರುನೆತ್ತರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿನಚ್ಚಿ ಕರೆದೊಡೆ ಓ ಎನ್ನನೆ ಶಿವನು.
ಓ ಎನ್ನಲೆ ನಂಬರು ಬರೆದ ಕರೆಬರು ನಂಬಲರಿಯದೆ ಲೋಕದ ಮನುಜರು.
ನಂಬಲರಿಯದೆ ಲೋಕದ ಮನುಜರು, ನಂಬಿನಚ್ಚಿ ಕರೆದೊಡೆ ಓ ಎನ್ನನೆ ಶಿವನು.
ಓ ಎನ್ನಲೆ ಶಿವನು
ನಂಬರು
ಬರೆದ ಕರೆವನು.
ಹಾಡು.
ಆ ಆ ಆ ಆ
ಆ
ಆ ಬರೆದ ಕರೆವನು ನಂಬಲರಿಯದೆ ಲೋಕದ ಮನುಜರು. ಆ ಆ
ಲೋಕದ ಮನುಜರು ನಬಿನಕ್ಕೆ ಕರೆದೊಡೆ ಆ ಆ ನಂಬರು ಬರಿದೆ ಕರೆಬರು ನಂಬಲರಿಯರಿ ಲೋಕದ ಮನುಜರು ನಂಬಲರಿಯ.
ಲೋಕದ ಮನುಜರು ನಂಬಿನಕ್ಕೆ ಕರೆದೋರು.
ಹೌದು. ಆ ಆ
ಆ ಆ ಆ
ಹೌದು. ನಂಬರು ಬರಿದೆ ಕರೆಬರು. ಆ
ಆ
ಹೌದು.
ನಂಬಿನ ಮೆಟ್ಟಿಕರೆಯಲು
ಆ ಆ
ಆ
ಆ
ಆ ಆ
ಒಂದು ಒಂದು
ಆ ನಂಬಿನ ಕರೆದ ಓಯನನೇ ಶಿವನು ನಂಬಿನ ಕರೆದ ಓಯನನೇ ಶಿವ ನಂಬನ
ನಂಬರು ನೆತ್ತರು ನಂಬರು ನೆತ್ತರು ನಂಬರು ನೆತ್ತರು ಬರೀದೆ ಸಾಕಿನ ಕಾಸ ದಿನಕ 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 ನಾರಿ ದಿನ ನಾರಿ ನಾರಿ ದಿನ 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 ನನಾದಿದೆ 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 ತೋಂ ತನನ ತೋಂ ತನ ತೋಂ ತನನ ತೋಂ ತನನ ತೋಂ ತನನ ತನನ ನಾರಿದೆ ನನಾರಿದೆ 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 ಹಾಕ್ಯಣ್ಣಾಗದಿಲ್ಲ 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 ಹಡಿ. ನಮ್ಮ ಸಿದ್ಧಂಗಿಂತ ದೊಡ್ಡ ಕಲಾವಂತವ, ದೊಡ್ಡ ಕಲಾವಂತ ಗೊತ್ತವಲ್ಲವ. ನದಿನ ನದಿದಿಂದ ಬಾರಿಸುವಂತ ಹಾಕೊಂಡು ಆಗದಿಲ್ಲ ಹಾಕೊಂಡು ಆಗದಿಲ್ಲ ಹಾಕೊಂಡು ಆಗದಿಲ್ಲ ಬಾರಿಸುತ್ತ ದೊಡ್ಡ ಕಲಾಕಾರವ. ನಮ್ಮ ಭಾಗ ದೊಡ್ಡ ಕಲಾಕಾರ ನಮ್ಮ ಸಿದ್ಧಲಿಂಗ. ಅದಕ್ಕೆ ಇಲ್ಲಿ ತನಕ ಬಹಳ ಸಂತೋಷ ಪುರಾಣ ಕೇಳಬೇಕು ನೀವು. ಅಮರಗುಂಡ ಅಂತ ಅವರು ಎರಡು ಗುಬ್ಬಿ ಬಂದು ಕೊಡ್ತಿದ್ದ ಕತೆ ಹೇಗೆ ಮುಗಿಸಿರ್ತಾರೆ. ಅದಕ್ಕೆ ಎರಡು ಗುಬ್ಬಿಗಳು ಜೀವನ ಮುಕ್ತಿ ಹೊಂದಿದ್ರು. ನಮ್ಮ ಜೀವನ ಏನು ಕೆಲಸ ಮಾಡಿಯಪ್ಪ, ಊರಿಗೆ, ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಮಠಕ್ಕೆ ಏನು ವಿಚಾರ ಮಾಡಿದ್ರೆ ಇನ್ನು ಏನು ಮಾಡಿಲ್ಲ. ಮತ್ತೆ ಎಲ್ಲಿಗೆ ಬಂದೀವೀಗ? ನೆರೆ ಕೆನ್ನೆಗೆ ಕೆರೆಗಲ್ಲಗೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಇದಕ್ಕೊಕ್ಕಿಲ್ ಬರೆಯೋ ಇದಕ್ಕೊಕ್ಕಿಲ್ ಬರೆಯೋ ಮೃತ್ಯು ಮುಟ್ಟದ ಮುನ್ನ, ಮುಟ್ಟಿ ಪೂಜಿಸು ನಮ್ಮ ಕೂಡಲ ಸಂಗಮ ದೇವರ. ಅದಕ್ಕೆ ಇಲ್ಲಿ ಬಂದೆ ನನಗೆ ವಯಸ್ಸಾಗೈತಿ, ಮುಗದ ಕತಿ. ಇದಕ್ಕೊಕ್ಕಿಲ್ ಬರೆಯೋ ಇದಕ್ಕೊಕ್ಕಿಲ್ ಅನ್ಯರಿಗೆ ಹಂಗಾಗದ ಮುನ್ನ. ಅದಕ್ಕೆ ಅಪ್ಪ ಬಸವಣ್ಣ ಹೇಳಿದ ಹಂಗ ಇದೊಂದು ಚೊಕ್ಕ ಸಾರಿ ನಾವು ಕಲ್ತಕ್ಕಂಥದ್ದು. ಈ ಹುಟ್ಟಿದ ಮೇಲೆ ಒಳ್ಳೆ ಕೆಲಸ ಮಾಡ್ಬೇಕು. ಅದಕ್ಕೆ ಸ್ವರ್ಗಕ್ಕ ನರಕಕ್ಕೆ ಹೋದವ್ರು ಯಾರು? ನಾವು ಹೇಳ್ತೀವಿ, ಎಲ್ಲ ಬೇಕು ನಾವೆಲ್ಲ. ಹೋಗಿ ಬಂದವ್ರು ಯಾರಪ್ಪ ಸ್ವರ್ಗಕ್ಕೆ ನರಕಕ್ಕೆ? ಸ್ವರ್ಗಕ್ಕೆ ಯಾರು ಹೋಗಿದ್ರ, ನರಕಕ್ಕೆ ಯಾರು ಹೋಗಿದ್ರ, ಕೈ ಹತ್ರ ಯಾರು ಹೋಗಿದ್ರ ಅಂತ ಏನೋ ಚಿಕ್ಕ ಹೋಗಿದ್ರ ನೀವೆಲ್ಲ? ಯಾರು ಹೋಗ್ಯಾರ? ಯಾರು ಬೆಂಕಿ ಹತ್ರ ಒಂದು ನೋಡ್ಬೇಕಲ್ಲ, ಯಾರು ನೋಡ್ಯಾರ ಅದನ್ನ? ಎಲ್ಲಾರು ಹೇಳ್ತೀವಿ. ಆದ್ರೆ ಒಳ್ಳೆ ವ್ಯಕ್ತಿ ಇದ್ದ ಅಂತಂದ್ರ ಊರೊಳಗ ಜನಕ್ಕ, ನಾಡಿಗೆ, ಸಮಾಜಕ್ಕ, ದೇಶಕ್ಕ, ಧರ್ಮಕ್ಕ ಒಳ್ಳೆ ಕೆಲಸ ಮಾಡಿದ್ದ ಅಂತಂದ್ರ ಅವ ಸತ್ತಾಗ ಹೊತ್ಕೊಂಡು ಹೋಗೋ ಮುಂದ ಎಂಥ ವ್ಯಕ್ತಿ ಇದ್ನಪ್ಪ, ಏನು ಒಳ್ಳೆ ವ್ಯಕ್ತಿಯಪ್ಪ, ನಮ್ಮೂರ್ ದೀಪ ತೆಗ್ದಂಗಾಯ್ತು, ನಮ್ಮೂರ್ ಕಸ ತೆಗ್ದಂಗಾಯ್ತು ಅಂತ ಹತ್ಕೊಂಡು ಬಹಳ ದುಃಖ ಜನ ಹೋಗಿದ್ರೆ ಅವನ ಸ್ವರ್ಗ ಕೈಲಾಸ ಅಂತ. ಇನ್ನು ಕೆಲವು ಮಂದಿ ಇರ್ತಾರ, ತಾನು ಮಾಡಿರ್ತಿಲ್ಲ, ವಾದ ಸೇರ್ತಿಲ್ಲ. ಅವ್ರ ಸತ್ರ ಬಾಯ ಮಣ್ಣು ಹಾಕ ಸೂಟ್ ಮರ್ತ್ಯಲೋಕವೆಂಬುದು ಕದ್ದಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ. ಬಾ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ. ಕೂಡಲ ಸಂಗಮ ದೇವ ದೇವ ದೇವ. ಇಷ್ಟ ಏನಿಲ್ಲ. ಇಲ್ಲಿ ಹೌದಾಗಿದ್ವಿ, ಜನ ಬೇಕಾಗಿದ್ವಿ, ನಾಡಿಗೆ ದೇಶಕ್ಕೆ ಎಲ್ಲ ಬೇಕಾಗಿದ್ವಿ. ಅವ ದೇವ್ರು ಬೇಕಂತ ವ್ಯಕ್ತಿ. ಊರಾಗ ಯಾರಿಗೆ ಬೇಕಾಗಿಲ್ಲ ಅಂದ್ರೆ ಅವನಿಗೆ ದೇವ್ರು ಬೇಡಂತ ವ್ಯಕ್ತಿ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟ ಕೆಲಸ ಮಾಡ್ಕೊಟ್ಟು ಹೋದ್ವಿ. ಊರಾಗ ಜಾತಿ ತರಬಾರ್ದು. ಶರಣಪ್ಪ ಪುರಾಣ, ಬಸವ ಧರ್ಮ, ಶರಣ ಸಿದ್ಧಾಂತಕ್ಕೆ ಜಾತಿ ಇಲ್ಲ. ಆ ಜಾತಿ ಇಲ್ಲ. ಜಾತಿ ಜಾತಿ ಒಂದು ಪುರುಷರು ಬರೋ ಜ್ಞಾನ ಪುರುಷರು. ಜಾತಿ ಅಂದ್ರೆ ವಿಷಾಪ, ಧರ್ಮ ಅಂದ್ರೆ ಅಮೃತ. ಈ ಲಿಂಗಾಯತರು ಹೇಳ್ತಾರೆ ಜಾತಿ ಹಬ್ಬ ಹಬ್ಬ ಕ್ಯಾಕ್ತಿ ಬೇರೆ ಬರ್ಲಿ ಇವಕ್ಕ ಬಂಡಿಗರು ಬೇರೆ, ಪಂಚಸಾರ ಬೇರೆ, ಗಾಂಗರು ಬೇರೆ, ಸಜ್ಜನಗಾರ ಬೇರೆ, ಕುಂಬಾರ ಬೇರೆ, ಹಳತಾರ ಬೇರೆ, ಎಷ್ಟು ನಾವು ರಜರ್ ಬೇರೆ, ಕಜ್ಜರ್ ಬೇರೆ, ಬೆಂಕಿ ಅಂತ ಎಷ್ಟು ಬಂದೆ ಎಷ್ಟು. ಅದಕ್ಕಾಗಿ ಹಲ್ಕಟ್ಟು ಮಕ್ಕಳು ನೋಡಿ ಬಸವಣ್ಣ ಕ್ರಾಂತಿ ಮಾಡಿದ. ಅದಕ್ಕೆ ಅಂಗನಿಗೆ ಲಿಂಗನಿಗೆ ಸಂಗಮನಾಥ ಬಸವಣ್ಣ. ಅದಕ್ಕೆ ಇದೆಲ್ಲ ಹತ್ತಿಕೊಂಡು ಹೋದ್ವಿ, ಬಹಳ ಒಳ್ಳೇದಾಗ್ತದ. ಇಲ್ಲ ಹೋದ್ರೆ ಊರಾಗ ತಾಳ ತಪ್ಪು ಹೋಗುತ್ತ, ಒಬ್ಬರಿಗೆ ಸಂಬಂಧ ಬರುದಿಲ್ಲ, ಜಾತಿ ಮೇಲೆ ತಾಳ ತಪ್ಪು ಹೋಗುತ್ತ. ಇವು ಐದು ಒಟ್ಟು ಅದಾವಲ್ಲ, ಐದು ಜಾತಿ ಇದೊಂದು ನಮ್ಮನೆ ಐತಿ, ಇದೊಂದು ನಮ್ಮ ಇದು ಐದು ಒಟ್ಟು ಐದು ನಮೂನೆ ಅದಾವ. ಹೌದಾ? ಒಂದೇ ಟೈಪ್ ಅದಾವ, ಒಂದೊಂದು ಮನೆ ಅದಾವ. ಇದು ಮಸೀದಿ ಮಾಡಿ ಒಂದೇ ಟೈಪ್ ಅಂದ್ರೆ ಐದು ಬರ. ಇದು ಗಿಡ್ಡ ಹೇಗೆ ಗಿಡ್ಡ ಇಟ್ಟ ಐತಿ ಗಿಡ್ಡ, ಇದು ಮತ್ತೆ ಇದು ಹಿಂಗೈತಿ, ಇದು ಯಾವ ಥರ ಭಯಂಕರ, ಅದಕ್ಕೆ ಸ್ವಲ್ಪ ಹಿಂಗೈತಿ, ಇದು ಫಳಪ ಐದು ಬರ. ಆದ್ರೆ ಎಷ್ಟು ಸಹಕಾರ ಐತಿ? ಐದು ಜಾತಿ ಇವು. ಊರಾಗಿದ್ದ ಎಲ್ಲಾ ಜಾತಿ ಸಹಕಾರ ಹೋದಿವಿ. ಊರ ಪುರಾಣ ಚಲೋ ಇದ್ರೆ ಊರು ಚಲೋ, ಬಾಯಿ ಬಾಯಿ ಚೆನ್ನಾಗಾಗ್ತದೆ. ಮತ್ತೆ ಸಹಕಾರ ಇಲ್ದ ಬರೀ ಕಾರ್ ಇದ್ರೆ, ಬರೀ ಸಹಕಾರ ಇದ್ರೆ ಊರು ಚೆನ್ನಾಗಿರಲ್ಲ, ಊರು ಆರೋಗ್ಯ ಚೆನ್ನಾಗಿರಲ್ಲ. ಅದಕ್ಕೆ ಐದು ಬಳ್ಳಿ ಜಾತಿ ಬೇರೆ ಎಷ್ಟು ಸಹಕಾರ ಐತಿ? ಊಟ ಮಾಡಿ ಕೊಡ್ತ, ಕೆಲಸ ಮಾಡಿ ಕೊಡ್ತ, ಬರ್ಯಾಕ ಬರ್ತ, ಎಲ್ಲ ಮಾಡಿ ಕೊಡ್ತ, ಹೌದಲ್ಲ? ಎಷ್ಟು ಸಹಕಾರ ಇದೆ. ಹಂಗ ಊರಾಗಿದ್ದ ಎಲ್ಲಾ ಸಮಾಜ ಬಂದು ಒಗ್ಗಟ್ಟಾಗಿ ಆದ್ರೆ ಊರು ಒಳ್ಳೇದಾಗ್ತದ, ಊರು ಚಲೋ ಆಗುತ್ತ, ಊರಾಗ ಒಳ್ಳೆ ಸಂಸ್ಕೃತಿ ಬೆಳೀತು, ಊರಾಗ ತಾರತಮ್ಯ ಏನಿಲ್ಲ. ಇವಕ್ಕೂ ಬಂತಂದು ಸರಿ ನ್ಯಾಯ, ಇವಕ್ಕೂ ನ್ಯಾಯ ಬರ್ತದೆ. ದೈವ ಬಳಿಗೆ ಇವಕ್ಕೂ ಬಂದ ನ್ಯಾಯ ಏನ್ ಬರ್ತಿದ್ವಿ? ಹೆಬ್ಬಟ್ಟೆ ಐತೆ. ಏ ಮಗನ, ನೀನ್ ಆಗ್ತನೋ ನಾನು ಚೇರ್ಮನ್ ಮಾಡಿದವ ನಾನು, ಅದನ್ನ ಮಾಡಿದವ ನಾನು, ಇದನ್ನ ಮಾಡಿದವ ನಾನು, ಪುರಾಣ ಚಾಲು ಮಾಡಿದವ ನಾನು, ದಿವಸ ಬಂದು ಹೋಗೋ ನಾನು, ನಾನು ನಾನು ನಾನು, ನೀನ್ ನಾನು ಒಂದು ದೊಡ್ಡ ನಾನು ಅಂತಂದೆ ಹೆಬ್ಬೆಟ್ಟು. ಇದು ಅಂತೂ ಅವ್ರಿಗೆ ಪೂಜೆ ಮಗನ ತಣು ತಣುಕು ನಿನ್ನ ಮಾತು ಯಾಕೆ ಕೇಳ್ತಾರೆ? ಮಂಗನ ಮಗ ಅಂತೀವಿ. ಬಟ್ ನಿನ್ನ ಮಾತು ಯಾಕೆ ಕೇಳ್ತಾರ? ಅಲ್ಲಿ ಹೋಗ್, ಇಲ್ಲಿ ಹೋಗ್, ಅಲ್ಲಿ ಮಾ, ಇಲ್ಲಿ ಮಾ, ಅಲ್ಲಿ ನನ್ನ ಮಾತು ಕೇಳ್ತಾರೆ. ಮಂಗನ ನಿನ್ನ ಮಾತು ಕೇಳ್ತಾರೆ, ನಮ್ಮ ಮಂಗನ ಮಗ ಅಂತ ಕೇಳ್ತೀವಿ. ಬಟ್ ನನ್ನ ಮಾತು ಕೇಳ್ತಾರ. ಏ ಅಲ್ಲಿ ಹೋಗು, ಇಲ್ಲಿ ಹೋಗು ಅಂತ ಹೋಯ್ತು, ನನ್ನ ಮಾತು ಕೇಳ್ತಾರ. ನಿನ್ನ ಮಾತು ಯಾರು ಕೇಳ್ತಾರ? ನಿನ್ನ ಮಾತು ನಿಂತಿ ದೊಡ್ಡವ ನಾನು ಅಂತ. ಇದು ನಾ ದೊಡ್ಡವಂದೆ, ಆದ ಮೈ ಮಂದಿ ನನ್ನ ಮಾತು ಕೇಳ್ತಾರೆ, ನನ್ನ ಮಾತು ನಾ ದೊಡ್ಡವಂದೆ ಇಟ್ಟು ಬಂದ್ಕೊಡ್ರಿ. ಎಲ್ಲಕ್ಕೆ ಎತ್ತ ನಾನು ನಾ ದೊಡ್ಡವಂತ ಈ ನೋಡ್ಕೊಂಡು ಬಟ್ಟೆ ಹೇಳ್ತಂತ, ಎಲ್ಲಕ್ಕೆ ಎತ್ತ ನೀ ಬಟ್ಟೆ ಹೇಳ್ತಂತ.
ನಾ ದೊಡ್ಡವ, ನಾ ದೊಡ್ಡ, ಎಲ್ಲ ಊಟದ ಬುದ್ಧಿಲ್ಲ, ನಾ ದೊಡ್ಡ ಹೇಳಿ ಈ ಬಟ್ಟೆ ಇಟ್ಟು ಅಲ್ಲದೆ ಮೂರು ಮಂದಿ ಮೈ ಮಂಗನ ಮಕ್ಕಳು ಅಂತಿದ್ದು. ಮೂರು ಮಂದಿ ಮಂಗನ ಮಕ್ಕಳ ಏ ಕಣಪ್ಪ, ಮಂಗನ ಕಾರ್ಯದೊಳಗೆ ಮುಡಿ ಉಗ್ರ ಅಂತ ಇಂತ ನನಗಿರ್ತ ನನಗೆ they habit ನಿನಗಿರ್ತಾರ ಮಂಗನ ಊಟ ಉಗ್ರ ನಿನಗಿರ್ತಾರ ಮಂಗನ ಮಗನ, ಏ ನಿನಗಿರ್ತಾರ, ನಿನಗೆ ನನಗಿರ್ತಾರ ಮಂಗನ ಕಾರ್ಯ. ನಾನು ನಾನು ಮಂಗನ ಮೂರ್ತಿ, ನೀವೆಲ್ಲ ಅಮಂಗ ಸೋಮಕ್ಕಳು ಮೂವರು ಈ ಬಟ್ಟೆ ಇಟ್ಟು ಮೂವರು ಅಮಂಗ ಮೂರ್ತಿ ಮಕ್ಕಳು, ನಾನು ಮಂಗನ ಮೂರ್ತಿ, ಇನ್ನು ಮೂವರಕ್ಕೆ ದೊಡ್ಡ ನಾನು ಅಂತ ಹೇಳ್ತು. ಇದು ಅಂತ ಅಬಾ ಬಾಬಾ ಅಂತ ಕೆರೆ ಒಟ್ಟು ಅಬಾ ಬಾಬಾ ಅಂತ ನಾ ದೊಡ್ಡವ, ನಾ ದೊಡ್ಡವ, ಊಟದ ಬುದ್ಧಿ ನಾ ದೊಡ್ಡವ, ಮತ್ ಮಂಗಕ್ಕೆ ಮುಡಿ ಹೋಗಿ ನಾನು ಇರ್ತಾರೆ, ನಾ ದೊಡ್ಡವ ಅಂದೆ. ಅಲ್ಲದೆ ಮಂಗನ ಮಕ್ಕಳ ಮೂರು ಮಂದಿ ನಾಲ್ಕು ಮಂದಿ ಮಂಗನ ಮಕ್ಕಳ ದೊಡ್ಡವರು ದೇವರು ನನ್ನ ಯಾಕೆ ಬಂದು ಮಾಡ್ತಾರೆ ಮಕ್ಕಳು ಅಂದಿಗೆ ಬಂದು ನಿಮ್ ತಿರುವಾರು ಮಾಡ್ಕೊ ಮಕ್ಕಳು ನನ್ನ ಮುಂದೆ ಮಾಡ್ಕೊತೀರಿ ಅಂತಂದ್ರೆ ನಿನಗೆ ದೊಡ್ಡ ನನಗಿದೆ, ನನ್ನ ಯಾಕೆ ಮಾಡ್ತಾರೆ ನಮಸ್ಕಾರ ಮಾಡ್ಬಿಟ್ಟು ದೊಡ್ಡ ದೊಳಗೆ ನನ್ನ ಯಾಕೆ ಅದಕ್ಕೆ ಬಂದ ನಿಮ್ ತಿರುವಾರು ಮಾಡಿ ನನ್ನ ಮುಂದೆ ಮಾಡಿ ಮಕ್ಕಳು ಅಂತ ಹೇಳ್ತಾರೆ. ಅದಕ್ಕೆ ಸಮಾಜ ಒಳಗೆ ಒಂದು ಭಾವೈಕ್ಯತೆ ಇತ್ತಂದ್ರೆ ಅದು ಒಂದೇ ಊರು ಚಂದ ಇರ್ತ, ಆರೋಗ್ಯ ಚಂದ ಇರ್ತ, ಎಲ್ಲಾ ಚಂದ ಇರ್ತದೆ. ಅದಕ್ಕೆ ಹನ್ನೆರಡು ಸತಿ ಬಂದಾಗ ಬಸವಣ್ಣ ಮಹಾಮನಿಗಳು ಹೇಳ್ತಾರೆ ಜಗತ್ತಿಗೆ ಯಾಕೆಲ್ಲ ಜಾತಿ ಮಂದಿ ಬಸವಣ್ಣ ಮಹಾಮನಿಗಳಿದ್ದಾರೆ. ಯಾಕಿದ್ರು ಬಸವಣ್ಣ ಕೆಲಸ ಆಗಿತ್ತು, ಜಾತ್ಯಾತೀತವಾಗಿ ವರ್ಣಾತೀತವಾಗಿ ಪಕ್ಷಾತೀತವಾಗಿ ಬಸವಣ್ಣ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಜಗತ್ತೆಲ್ಲಾ ಜಪ್ಪ ಬಸವಣ್ಣ ಬಿಟ್ಟು ಜಗತ್ತಿನ ಅಂತ ದೇವ್ರು ಯಾರಪ್ಪ ಅಂತ ಗತಿ ಅದು. ಅದು ಕಾಸೂರು ಮಹಾದೇವ ಒಬ್ಬ ರಾಜ ರಾಜ ತಿರಾಗಿ ಕೊಟ್ಟ ಅಲ್ಲಿದ್ದ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಹಾಡು ಹಾಡು
ಬಸವ ಬಾರಯ್ಯ,
ಬಸವ ಬಾರಯ್ಯ ಬಸವ ಬಾರಯ್ಯ ಬ
ಆ ಬಸವ ಬಾರಯ್ಯ.
ಮಧ್ಯಲೋಕದೊಳಗೆ ಮಧ್ಯ ಭಕ್ತರುಂಟೆ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ. ಮಧ್ಯಲೋಕದೊಳಗೆ ಮಧ್ಯ ಭಕ್ತರುಂಟೆ ನಾನೊಬ್ಬನೇ ಭಕ್ತ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ. ಅಲ್ಲಿದ್ದು ಓಡಿ ಬಂದ ಬಸವ ಧ್ಯಾನ ಮಾಡ್ಕೊಂಡು ಕಲ್ಯಾಣಕ್ಕೆ ಬಂದ, ಕಾಯಕ ಕೈಕೊಂಡ, ಮೂಳಿಗೆ ಮಾರಯ್ಯ ಆದ, ಎಲ್ಲ ಮಾಡಿದ. ಅದು ಮಾತೃ ಶಕ್ತಿಯಿಂದ ತಂದು ಕಟ್ಟಿಕೊಟ್ಟಿದ್ದ ಎಲ್ಲ ಕಡೆ ನೀರು ಹಾಕಿ ಲಕ್ಷ ತೊಂಬತ್ನಾಲ್ಕು ಮಂದಿ ಕುಂತು ಗುಡಿಸ ಅಷ್ಟೇ ಇತ್ತು. ಲಕ್ಷ ತೊಂಬತ್ತಾರು ಸತಿ ಭಿನ್ನ ಮಾಡಿ ಬಂದು ಮಾಡಿ ಬಂದ. ಅದಪ್ಪ ಹೇಳಿ ಬಸವಣ್ಣ, ಅದಮ್ಮ ಕುಂದ್ರ ಜಾಗ ನನಗೆ ಗೊತ್ತಿಲ್ಲ, ನಾಲ್ಕೈದು ಮಂದಿ ಕೂಡ್ರಂತ ಜೋಪಡಿ ಗುಡಿಸೇವು ಮೂಳಿಗೆ ಮಾರೇನಿ ನನಗೆ ಗೊತ್ತಿಲ್ಲ, ಎಲ್ಲ ಅದ ಹೆಂಗ ಮರಿಯ ಅಷ್ಟೇ ನನ್ನ ಕೆಲಸ ಆಯ್ತಮ್ಮ ಅಲ್ಲಿ ಬಸವಣ್ಣ. ಬೆಳಕು ಹೆದರಾಗ ಆತ್ಮಶಕ್ತಿಯಿಂದ ಅನೇಕ ಪೂಜೆ ಮಾಡಿ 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 ಒಂದು ಶಕ್ತಿ ಬಂದಿತ್ತು. ಬೆಳಕು ಹೆದಗ ನಾಲ್ಕು ಮಂದಿ ಕೂಡ ಗುಡಿಸೋ ಜೋಪಡಿ ಇತ್ತಲ್ಲ, ದೊಡ್ಡ ಅರಮನೆ ಆಗಿತ್ತು. ಹಾಗೆ ದೊಡ್ಡ ಅರಮನೆ ಆಗಿತ್ತು. ಲಕ್ಷ ಬಂದು ಸಾವಿರ ಲಕ್ಷ ತೊಂಬತ್ತಾರು ಸಾವಿರ ಜನ ಬಂದ್ರೆ ಬಂದ್ರೆ ಎಲ್ಲ ಒಳಗೊಂಡ್ರು. ಏನ್ ಅನ್ನೋದು ಪತ್ರಿ ಪುಷ್ಪ ಸುಗ್ಗಿ ಏನ್ ಅನ್ನೋದು ಪೂಜಾ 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 ಎಲ್ಲ ಏನ್ ಕ್ಷೇತ್ರ ಅದ ಗಂಗಾದಾಗ, ಏನ್ ಕಿಚ್ಚಿದ ಪುರುಷ ಅದ ಗಂಗಾದಾಗ ಕ್ಷೇತ್ರ ಹೊಡೆದ್ರು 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 ಎಲ್ಲ ಹೊಡೆದು ಎಲ್ಲ ಮಾಡಿ ಬಸವಣ್ಣ ಹೇಳ್ತಿಸಿದ ಟೈಮ್ ಬಾರಪ್ಪ ಅಂತ ಜಂಗಮರಿಗೆ ಹೊಟ್ಟೆ ತುಂಬುದು ಐನಾರ್ನ ಹಸ್ಕೊಂಡು ಮುಸು ಮಾಡೋಣ ತಡಬಾರ್ದು. ಇವ್ರಿಬ್ಬರು ಮಂಗ್ಯನ ಮಕ್ಕಳು ಹೊಟ್ಟೆ ತುಂಬ ಏ ಈಗ ಹೋಗ ಬರ್ತೇವೆ ಬರ್ತೇವೆ ಅಂತಾರೆ ಐನಾರು. ಬರ್ತೀನಿ ಹೋಗಿ ಈಗ ಆದ್ರೆ ಹೊತ್ತಾಗೈತಿ, ಇನ್ನು ಯಾರು ಈಗ ಬರ್ತೀನಿ ಹೋಗ ಮುಸು ಮಾಡುವ. ಅಯ್ಯಪ್ಪ, ಅವನು ಅವನ ಹಸಿರು ತಲೆ ಬಿಟ್ರೆ ಅವು ಬದುಕವನಲ್ಲ ಅವು. ಇಲ್ಲ ಎಲ್ಲಾರು ಇಚ್ಛಿತ ಪ್ರಸಾದ ಯಾರು ಏನ್ ಗಂಗಾದ ಆಗ್ಬೇಕು ಹೊಡೆದು ಹೊಡೆದು ಏನು ಕೂತಿರ್ ಅಲ್ಲೇ ಆಟ ಆಗುತ್ತೆ ಮಕ್ಕಳು. ಬಸವಣ್ಣ ನಿಮಗೆ ಗೊತ್ತಾಯ್ತು ಹೇಗೆ ಕೇಳಿದ ಬಸವಣ್ಣ ಮಹಾ ಮನ್ಯಾಗ ಇಂಥ ಊಟ ಎಂದೂ ಆಗ್ಯದ, ಏನು ಊಟ ಆಸೆ ಗೊತ್ತು ಗೊತ್ತಿಲ್ಲ ಕೆಲವು ಇಟ್ಟು ಏನಾದ್ರು ಬಸವಣ್ಣ ಶಕ್ತಿ ಬಂದನು. ನಾನೇ ಧನ್ಯ, ನಾನೇ ಧನ್ಯ ಅಂದ ಬಸವಣ್ಣ. ಎಂಥ ವ್ಯಕ್ತಿ ಬಸವಣ್ಣ ವಿಚಾರ ಬಸವನಿ ಬಸವಣ್ಣ ಮತ್ತೊಂದು ಸಾಕ್ಷಿ ಜಗತ್ತು ಯಾರು ಅಲ್ಲ. ನಾನು ಪುಣ್ಯವಂತ, ಅಂಥ ಪುಣ್ಯಕ್ಕೆ ಬಂದ ಅಂತಕೊಂಡು ಭಾಳ ಭಾಳ ಖುಷಿ ಪಟ್ಟ ಖುಷಿ ಪಟ್ಟ ಖುಷಿ ಪಟ್ಟ. ಈತ ಮೂಳಿಗೆ ಮಾರಿ ಕಟ್ಟಿಗೆ ತಂದು ತಂದು ಆ ಕಡೆ ಹುಟ್ಟಿದ್ನ ಎಲ್ಲ ಜನ ಪಾದ ಹಾಕಿದ ಒಟ್ಟು ಬಂಗಾರ ಅದು ಹೋಗುವ ಲಕ್ಷ ತೊಂಬತ್ತಾರು ಸಾವಿರ ಜನರು ಒಂದೊಂದು ಬಂಗಾರ ಬೆಟ್ಟ ಕೊಟ್ಟು ಕಳಿಸಿ ಬಿಟ್ಟ. ಇದಕ್ಕೇನ್ ಕಾರಣ? ಲಿಂಗದ ನೋಟ ಕೂಟ ಮಾಡೋದ್ರಿಂದ, ಲಿಂಗ ಪೂಜೆಯಿಂದ. ಅದಕ್ಕೆ ಇಷ್ಟು ಮಂದಿ ಕೂಡಿದ್ರು ಹೆಣ್ಮಕ್ಳು ಹೆಣ್ಮಕ್ಳು ನೀವೆಲ್ಲ ಕ್ರಾಸ್ ಮಾಡಕ್ ಹೋದ. ಕ್ರಾಸ್ ಕ್ರಾಸ್ ಅಂದ್ರೇನು? ಆಜ್ಞೆ ಅಂತದ ಕ್ರಾಸ್ ಅಂದ್ರೆ ಹೈಬ್ರಿಡ್ ಐತಿ ಅದ. ಕ್ರಾಸ್ ಅಂದ್ರೆ ಆಜ್ಞೆ ಅಂತ ಇಂಗ್ಲೀಷ್ ಅರ್ಥ. ಕ್ರಾಸಿಂಗ್ ಅಂದ್ರೇನು? ಅದಕ್ಕೆ ಆಜ್ಞೆ ಉದ್ಯೋಗ ಮಾಡೋದು. ಅದಕ್ಕೆ ಆಜ್ಞೆ ಉದ್ಯೋಗ ಮಾಡೋದಕ್ಕೆ ಕ್ರಾಸಿಂಗ್ ಅಂತಾರೆ. ಅದಕ್ಕೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಇಪ್ಪತ್ತು ಕೆಲಸ ಮಾಡ್ತೀನಿ, ನೀವೇನ ಮಾಡ್ರಿ, ಹೊಲ ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ, ಮಕ್ಕಳು ಮಕ್ಕಳು ಹಾಕವು ಬಾಳ ಎಲೆ ಅಲ್ಲೇ ತೋರಿಸಿದೇನೋ ಬೇಡ, ಆರಾಮಾಗುತ್ತೆ ನಿಮ್ಗೆ, ಎಲ್ಲ ಆರಾಮಾಗುತ್ತೆ. ನಿಮ್ಗೆ ಏನ್ ಬೇಕು? ಇದು ಇಷ್ಟ ಲಿಂಗ ಅಂತ. ಅದಕ್ಕೆ ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ಏನ್ ಅವಶ್ಯಕತೆ ಎಲ್ಲ ಕೊಡ್ತದೆ, ಶಕ್ತಿ ಲಿಂಗದಾಗೈತಿ. ಅದಕ್ಕೆ ಸಣ್ಣ ಪೂಜೆ ಮಾಡಿ ಮಾಡಿ ಶಕ್ತಿ ಪಡ್ಕೊಂಡ ಬಸವ ಶಕ್ತಿ ಪಡ್ಕೊಂಡ್ರು. ಅದಕ್ಕೆ ನೀವು ಕಟ್ಟಿ ಲಿಂಗ ಪೂಜೆ ಮಾಡಿದ್ರೆ ನಿಮ್ಗೇನ್ ಬೇಕು? ಲಿಂಗ ಲಿಂಗ ಕಟ್ಲಿಕ್ಕೆ ಹೆಣ್ಮಕ್ಳು ಸಣ್ಣ ಹುಡುಗ ನೀವು ಒಳ್ಳೆ ಗಾಡಿ ಕ್ಯಾಟ್ ಕುಡಿಸ್ಕೊ ಬರ್ತಾರೆ, ಕುಡಿಸ್ಕೊ ಬರ್ತಾರೆ, ಕಿರ್ಕಿರ್ ಬರ್ತಾರೆ, ಮನೆ ಹಾಲು ಬರ್ತಾರ. ಏನ್ ಮಾಡ್ತೀರಿ? ಏನಂತೀರಿ ನೀವು? ಏನಂತೀರಿ? ಬ್ಯಾಕಲ್ಲಿ ಹೋರೆ ಅಲ್ಲ, ನೀವ್ ಹಿಂಗ ಹೇಳಿ ನಾವು ಹಿಂಗ ಹೇಳ್ತೀವಿ ಅಂತೀರಿ. ಯಾಕವ ಲಿಂಗ ಕಟ್ಟಿ ಏನಪ್ಪ ದೊಡ್ಡ ಮನುಷ್ಯರ, ನಿಮ್ಮ ಹಣೆ ಬರಾಟ ಇವ್ರ ಹಣೆ ಬರಾಟ, ನಿಮ್ಮ ಆಟ ಇವ್ರ ಆಟ. ನಿಮ್ಗೆ ಏನು ಸರಿ ಕ್ಷೇಮ ನಾಚಿಕೆ ನಿಮ್ಗೆ, ನಾಚಿಕೆ ನಿಮ್ಗೆ. ನಾ ಬಂದಾಗೆಲ್ಲ ಬೈದ ಹೋಗ್ತೀನಿ ನಾನು. ಅದಕ್ಕೆ ನಾವು ಯಾರು ಲಿಂಗ ಲಿಂಗ ಕಟ್ತಾ ಇದ್ರ ಲಿಂಗಾಯತರು ಆ ಧರ್ಮಕ್ಕೆ ಅಪಚಾರ ಮಾಡಿ ಪಾಪ ಆಗ್ತದ. ಅದಕ್ಕೆ ಲಿಂಗ ಕಟ್ಟಿ ಅಪ್ಪನ ಪುರಾಣ ಹಚ್ಚಿವಿ, ಎಲ್ಲ ಮಾಡೀವಿ. ಅದಕ್ಕೆ ಅಂತ ದೃಷ್ಟಿಯಿಂದ ಲಿಂಗ ಕಟ್ಟಿ ಪೂಜೆ ಮಾಡಪ್ಪ, ನಿಮ್ಗೆ ಎಲ್ಲ ಒಳ್ಳೇದಾಗ್ತದೆ. ನನಗೆ ತಾಸು ಎರಡು ತಾಸು ಟೈಮ್ ಬೇಕು ಮಾತಾಡಕ್ಕೆ. ಅವ್ರ ಜಗತ್ತಿನೊಳಗ ಇವತ್ತು ಒಂದು ಹುಟ್ಟು ಆಯ್ತು, ಒಬ್ಬೊಬ್ರು ಚಿಂತೆ ಬೇರೆ ಐತಿ. ಈ ನಾವು ನುಗ್ಗಿ ಎದ್ದು ಅವ್ರು ಅವ್ರು ಚಿಂತೆ. ಇನ್ನು ಕೆಲವ್ರಿಗೆ ಯಾವಾಗ ಮುಗಿಸೋರು ಅಪ್ಪ ಅದ್ರ ನೆನಪು ಚಿಂತೆ ಸಾಕು ಮಾರ ಅಂತ ಹಂಗೆ ಬರ್ಕತ್ರಿ ಬಾ ಹೇಳೋರು. ಚಲೋ ಮಾತು ಹೇಳಿ ಅಷ್ಟೇ ನೆನ್ಪಿಟ್ಕೊಳ್ಳಿ. ನನಗೆ ಟೈಮ್ ಭಾಳ ಬೇಕು ಮಾತಾಡೋಕ್ಕೆ. ಅದಕ್ಕೆ ಭಾಳ ಒಳ್ಳೇದು. ನಮ್ಮ ಕುಮಾರರು ಭಾಳ ಚಲೋ ಪುರಾಣ ಹೇಳಿದ, ಭಾಳ ಉತ್ತಮ ಪ್ರವಚನಕಾರ, ಭಾಳ ಗುಣವಂತರು, ಭಾಳ ಗುಣಶೀಲರು ನಮ್ಮ ಕುಮಾರರು. ಭಾಳ ಪುರಾಣ ಚಲೋ ಆಯ್ತಪ್ಪ, ಸಂತೋಷ ಒಳ್ಳೇದೇ. ನಮ್ಮ ಸಿದ್ಲಿಂಗಯ್ಯ ಬಯ್ಯ ಬಾಯಾಗ ಒಂದರ ಹಲ್ಲದವ ಅವ್ರು. ಏನು ಹಾಕ್ತಾ ಒಂದರ ಹಲ್ಲ ಬಾಯಿ ಅವರು ಅವರ ಬಾರ್ತಾರ ಇಲ್ಲ ಅವ್ರಿಗೆ ನಮ್ಮ ಗವಾಯಿ ಚಲೋ ಆಗ್ತದೆ. ದೇವೇಂದ್ರ ಕುಮಾರ ಚಲೋ ಆಗ್ಯದಪ್ಪ. ನಿನ್ನೆ ಹಿಂಗೆ ಯಾಕೆ ಒಂದು ಟೈಮ್ ಆಗ್ತದೆ. ಊರಿಗೆ ಮಂಗಲಾಗಲಿ, ಇವತ್ತು ಮಹಾಮಂಗಲ, ಪುರಾಣ ಮಂಗಲ ಅಷ್ಟೇ ಅಲ್ಲ, ಪುರಾಣಕ್ಕೆ ಮಂಗಲ ಅಷ್ಟೇ ಅಲ್ಲ, ನಮ್ಮ ಊರಿಗೆ, ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ ಎಲ್ಲರಿಗೂ ಮಹಾಮಂಗಲ ಆಗಲಿ. ಅದಕ್ಕೆ ಆ ಮಂಗಲಕ್ಕೆ ಎಲ್ಲರೂ ಭಾಗವಹಿಸ್ತೀರಿ. ಎಲ್ಲರಿಗೂ ಮಂಗಲವಾಗಲಿ, ಎಲ್ಲರಿಗೂ ಶುಭವಾಗಲಿ, ಯಾರ ಮಕ್ಕಳ ಮಕ್ಕಳಾಗಲಿ, ಸಂಪತ್ತು ಸಂಪತ್ತಾಗಲಿ, ಹೊಲ ಇದ್ರೆ ಹೊಲ ಆಗಲಿ, ಬಂಗಾರ ಬಂಗಾರ ಆಗಲಿ, ಎಲ್ಲಾ ಸಂಪತ್ತನ್ನು ಗುರುಮಾಂತೇಶ ಕಾಪಾಡಿದ ಮಕ್ಕಳೆಲ್ಲ ಶುಭನ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.